ಏನ್ ಹೇಳಿದ್ರಿ?
ಏನು ಅಂತ ಅನ್ಬೇಡ್ರಿ ಸಾಹೇಬ್ರೆ.
ಏನ್ ಹೇಳಿದೇವ್ರಿ?
ಸಾಹೇಬ್ರಿ ಅಂತ ಹೇಳಿ ನಾನು. ನಾ ಸಾಹೇಬ್ರ ಅಂತ ಕೇಳಿನಿ.
ಏನ್ ಹೇಳಿದಿರಿ? ನಾವ್ ಸಾಹೇಬ್ರ ಕೇಳಿದ್ ಏನ್ ಹೇಳಿದೆವು?
ನಾ ಸಾಹೇಬ್ರ ಏನು ಅಂತ ಅನ್ಬೇಡ್ರಿ.
ಏನ್ ಹೇಳಿದೇವ್ರಿ ಅಂದ?
ಏನು ಅಂತೀರಿ ನೀವು? ಅನ್ಬೇಡ್ರಿ. ನಮ್ ಕೂಡ ವಾದ ಇಲ್ಲ ನಿಮ್ದು.
ಏನ್ ಹೇಳಿದೇವ್ ಅಂದ್ರಿ? ಮತ್ ಯಾಕ ಮತ್ ನೀವ್ ಯಾಕೆ ವಾದ ಮಾಡತ್ತೀರಿ ನಮಗ?
ನಮ್ ಕೂಡ ವಾದ ಇಲ್ಲ. ನೀವು ವಾದ ಮಾಡಕತ್ತೀರಿ.
ಮತ್ತೆ ಮಾತಾಡ್ತಿಲ್ಲ ನಾವು.
ನೀವು ಮಾಡಬೇಡ್ರಿ, ನೀವು ವಾದ ಮಾಡ್ಬೇಡ್ರಿ.
ನಾವು ವಾದ ಮಾಡತ್ತಿಲ್ಲ.
ವಾದ ಪೊಲೀಸರು ನಾವು ವಾದ ಮಾಡೋ ಅವಶ್ಯಕತೆ ಇಲ್ಲ. ನೀವು ವಾದ ಮಾಡ್ಬೇಡ್ರಿ.
ವಾದ ಮಾಡತ್ತಾರ ಬಂದು.
ಸರ್, ಸ್ವಲ್ಪ ಛತ್ರಿ ಮೇಲ್ ಮಾಡ್ರಿ.
ತರಿಕದಾಗ ಸುಮ್ಮನೆ ಬಂದು ವಾದ ಮಾಡತ್ತಾರ ಇಲ್ಲಿ.
ಈಗ ಕೆಲಸ ಏನಂತ ತಗೋರಿ, ಮಾಡ್ಕೋರಿ.
ಯಾವತ್ತಿಲ್ಲ ಕರೀರಿ ಅಂತ ನಾವು DC ಅವ್ರಿಗೆ ಕರೀರಿ, ಅವ್ರು ಮಾತಾಡಿದ್ವಿ ನಿನ್ನೆ ನಾವು. ಸರ್, ಇಲ್ಲಿ ಶಿಕ್ಷಕರು ಬರ್ತಾರೆ, ಪೂಜ್ಯರು ಬರ್ತಾರೆ, ನೀವು ಬಂದು ಮನವಿ ಸ್ವೀಕರಿಸ್ಬೇಕಂದಾಗ ಅವ್ರು ಆಯ್ತು ಅಂತ ಹೇಳಿದ್ರು. ಅದು ಕರೀರಿ, ಸ್ವಲ್ಪ ವಿಡಿಯೋ ಬಿಸಿ ಇದ್ದಾರೆ ಅಂದ್ರೆ ಆಯ್ತಪ್ಪ ನಿಂದಿರ್ತೀವಿ ಅಂತ ನಾವು ಅರ್ಧ ತಾಸು 45 ನಿಮಿಷ ನಿಂತಿದ್ದೆವು. ನಿಂತರು ಕೂಡ ಅವರು ಒಬ್ಬರು ಭಾಳ ನಮ್ಮ ಜೊತೆ ಸರಿಯಾಗಿ ವ್ಯವಹಾರ ಮಾಡಲಿಲ್ಲ ಅವರು, ಯಾರೋ ಅವ್ರು ಗೊತ್ತಿಲ್ಲ. ಸ್ವಲ್ಪ ಹಿಂಗೆ ಮಾಡಬಾರ್ದು. ನಾವು ಒಬ್ಬರು ಶಿಕ್ಷಕರು ಬಂದಾಗ ಈ ಥರ ಒಬ್ಬ ಪೊಲೀಸ್ ಅಧಿಕಾರಿ ತನ್ನ ದರ್ಪ ತೋರಿಸ್ತಾರಪ್ಪ ಅಂತಂದ್ರೆ ಇದು ಸರಿಯಲ್ಲ.